ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ನಾನು ನಿಮ್ಮ ಪ್ರೀತಿಯ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ನಾನು ಹಳ್ಳಿಗಳ ಮೇಲೆ ಹೋಗೋಣ ಅಂತ ಬರ್ತಾ ಇದ್ದೆ. ಬರ್ಬೇಕಾದ್ರೆ ಒಬ್ರು ರೈತರೊಬ್ರು ಸಿಕ್ಕಿದ್ರು. ಅವ್ರ hallikar ಓರಿಗಳು ಹೇಗಿದ್ದಾವೆ ಅದನ್ನು ತೋರಿಸ್ತೀನಿ ನಿಮಗೆ. ಮತ್ತೆ ಇನ್ನೊಂದು ಏನಂತಂದ್ರೆ, ಇವತ್ತು ವಿಶೇಷತೆ ತುಂಬಾ ಚೆನ್ನಾಗಿದೆ ಈ ಓರಿಗಳು ನೋಡೋದಕ್ಕೆ. ನನಗೂ ಖುಷಿ ಆಗುತ್ತೆ. ಈ ಓರಿ ಕಲರ್ ನೋಡೋದಕ್ಕೆ ಒಂಥರ ವಿಶೇಷವಾಗಿದೆ. ಅದು ಯಾವ ಥರ ಅಂತ ನಿಮ್ಗೆ ತೋರಿಸ್ತೀನಿ. ಇದು ಬಂದು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿಯಲ್ಲಿರುವಂಥ ಮೇಲಿನ ಜುಗಾನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿರುವಂಥ ಈ ಮೇಲಿನ ಜುಗಾನಹಳ್ಳಿಯಲ್ಲಿ ರೈತರು ಒಬ್ರು ಇದ್ದಾರೆ, ನರಸೇಗೌಡರು ಅಂತೇಳಿ. ಅವ್ರು ಮಾತಾಡಿಸಿ ಅದ್ರ ಸವಿರವಾದ ಮಾಹಿತಿ ಕೊಡ್ತೀನಿ ನಿಮ್ಗೆ ಇವತ್ತು. ನೋಡಿ ಹೇಗಿದೆ ಅಂತ ನೀವು ಹೇಳಿ ಸ್ನೇಹಿತರೆ. ನಮಸ್ಕಾರ ಗೌಡ್ರೆ, ನಿಮ್ಮ ಹೆಸರು?
ಹಾಂ ಹೇಳ್ರಿ. ನರಸೇಗೌಡ.
ನರಸೇಗೌಡ.
ಹ್ಞೂ,
ಹಾಂ ಹಾಂ. ಎಷ್ಟು ವರ್ಷದಿಂದ ಸಾಕ್ತಾ ಇದ್ದಾರೆ ಗೌಡ್ರ ಈ ಥರ?
ನಾವು ಅವಾಗ 20 ವರ್ಷದಿಂದ ಹೋರಿಗಳು ಸಾಕ್ತಾ ಇದ್ವಿ.
20 ವರ್ಷದಿಂದ ಓರಿಗಳು ಕಟ್ತಾ ಇದ್ದೀರಾ.
ಹಾಂ,
ಇವೇನು ಗೌಡ್ರ ಈ ವೆರೈಟಿ ಕಲರ್ ಇದಾವೆ? ಈ ಕಲರಲ್ಲಿ ನಾನು ಯಾವತ್ತೂ ನೋಡಿಲ್ಲ, ಜಾಸ್ತಿ ಕಡಿಮೆನೆ ನೋಡಿರೋದು.
ಇವು ಈ ಹೋರಿ ಅಂದ್ರೆ ಕಂದೋರಿ ಅಂದ್ರೆ ಫೇಮಸ್ ಅಲ್ಲ ಘಾಟಿಗೆ.
ಕಂದು ಓರಿ ಅಂತಾರ?
ಹಾ, ಕಂದೋರಿ ಅಂತ.
ಕಂದೋರಿ ಅಂತಾರೆ.
ಹ್ಮ್, ಕೆಂದು ಬಣ್ಣ ಅಂತ.
ಹಾಂ ಹಾಂ ಹಾಂ. ಕಂದು ಬಣ್ಣ ಅಂತಾರೆ. ಹಾಂ ಹಾಂ.
ಹ್ಮ್, ಕಂದು ಬಣ್ಣ ಹೋರಿ ಅಂದ್ರೆ ಘಾಟಿಗೆ ಫೇಮಸ್ ಇವು.
ಏನ್ ಗೌಡ್ರ ಇದೇನು ಕೊಂಡ್ಕೊಂಡ್ ಬಂದಿರೋದಾ ಇಲ್ಲ?
ಇಲ್ಲ, ಕೊಂಡ್ಕೊಂಡು ಬಂದಿರವೆ.
ಎಷ್ಟಾಯ್ತು ಗೌಡ್ರ ಇದು?
80,000.
ಹಾಂ, 80,000ಕ್ಕೆ.
80,000.
ಎಲ್ಲಿಂದ ಕೊಂಡ್ಕೊಂಬಂದ್ರೆ?
ನಾವು ಇಲ್ಲೇ ಊರಾಗೆ ತಂದಿದ್ರು, ಊರಿಂದನೇ ಇಲ್ಲೇ ತಕೊಂಡ್ವಿ ನಾವು.
ಇಲ್ಲೇ ಪಕ್ಕದೂರೆಲ್ಲ ಕೊಂಡ್ಕೊಂಡಿದ್ದೀರಾ. ಹಾಂ, ಏನ್ ಘಾಟಿ ಜಾತ್ರೆಯಲ್ಲಿ ಏನಾದ್ರು ತಗೊಂಡ್ರಾ ಇಲ್ಲ ತಗೊಂಡ್ ಮಾರ್ಬಿಟ್ರಾ ಅವಾಗಲೇ?
ತಕೊಂಡು ಮಾರಿದೀವಿ, ಮಾರ್ಬಿಟ್ಟಿವಿ.
ಇವು ಬೇರೆ ಓರಿಗಳು.
ಬೇರೆ ಈ ಸತಿ ತಿರ್ಗಾ ಈ ಸತಿ ಘಾಟಿಗೆ ಹೋಗೋದು ಇವು.
ಹಾಂ ಹಾಂ. ಏನ್ ನೇಗ್ಲು ಏನಾದ್ರು ಕಟ್ತೀರಾ ಇದಕ್ಕೆ?
ಕಟ್ತೀವಲ್ಲ.
ಹಾಂ ಹಾಂ.
ಹ್ಮ್,
ಎಷ್ಟು ಅವರ್ ಕೆಲಸ ಮಾಡ್ಬೋದು ಇದನ್ನ ನೇಗ್ಲಲ್ಲಿ?
ಏನ್ ಕೆಲಸ ಮಾಡ್ದಷ್ಟು ಇದ್ದೇ ಇರ್ತದೆ. ಬೆಳಗ್ಗೆಯಿಂದ 2 ಗಂಟೆವರೆಗೂ ಮಾಡ್ತೀವಿ.
2 ಗಂಟೆವರೆಗೂ ಮಾಡ್ತೀರಾ?
ಹ್ಮ್, ಮೇಯ್ಬೇಕಾದ್ರೆ
ಯಾಕಂದ್ರೆ ಹಸುಗಳಿಗೂ ಮೇವು ಬೇಕಲ್ವಾ? ಹಸುಗಳು ಮೇವು ಬೇಕಾದ್ರಿಂದ ಏನ್ ಹಸುಗಳು ಹುಲ್ಲು ಯಾವ ತರ ಹಾಕ್ತೀರಾ? ಹಸಿ ಹುಲ್ಲು ಹಾಕ್ತೀರಾ ಇಲ್ಲ ಒಣ ಹುಲ್ಲು ಹಾಕ್ತೀರಾ?
ಎಲ್ಲ ಹಸಿ ಹುಲ್ಲೇ ಹಾಕೋದು.
ಹಸಿ ಹುಲ್ಲು ಹಾಕ್ತೀರಾ,
ಹಸಿ ಹುಲ್ಲು ಬೇಸಿಗೆ ಕಾಲದಲ್ಲಿ ಒಣಗಿರೋ ಹುಲ್ಲು.
ಒಣಗಿರೋ ಹುಲ್ಲು ಹಾಕ್ತೀರಾ? ಮತ್ತೆ ಇನ್ನೊಂದು, ಈ ಜಾತ್ರೆ ಇವಾಗ ಘಾಟಿ ಜಾತ್ರೆ ಬಂತು ಹತ್ತತ್ರ.
ಹ್ಮ್,
ಈ ಆ ಮಾರ್ನಮೆ
ಮಾರ್ನಮ್ಮಿ ಹಬ್ಬದಿಂದ ಆಚಕ್ಕೆ ಇವನ್ನೇನನ್ನ ತಿಂಡಿ ಹಾಕೊಂಡು ರೆಡಿ ಮಾಡ್ಕೊಂಡು ಚೆನ್ನಾಗಿ ಅವ್ರಿಗೆ ಬೂಸ ಹಿಂಡಿ ಚೆನ್ನಾಗಿ.
ರೆಡಿ ಮಾಡ್ಕೊಂತೀರಾ? ಯಾವ ತರ ತಿಂಡಿ ಹಾಕ್ತೀರಾ ನೀವು? ಬೂಸ ಹಿಂಡಿ ಚೆನ್ನಾಗಿ, ಚಕ್ಕೆ ಹಿಂಡಿ ಎಲ್ಲ ಚೆನ್ನಾಗಿ ಹಾಕ್ತೀರಾ, ಚೆನ್ನಾಗಿ ಬೆಳೆಸಿ ಚೆನ್ನಾಗಿ ನೈಸ್ ಮಾಡ್ತೀರಾ?
ಹ್ಞೂ, ಲಾಸ್ಟು. ಹ್ಞೂ, ಚೆನ್ನಾಗಿ. ಹ್ಞೂ, ಅದೇ ಅದೇ ಜೋಳದ ಎಲ್ಲ ಮಿಷಿನ್ಗೆ ಹಾಕಿ ನುಚ್ಚು ಮಾಡಿ.
ಹಾಂ ಹಾಂ. ಹಾಂ ಹಾಂ. ಗೌಡ್ರ, ಇನ್ನೊಂದು, ಎಷ್ಟು ಎಕರೆ ಜಮೀನಿದೆ ನಿಮ್ಮದು?
ನಮ್ಮದೇ 2.5 ಎಕರೆ ಐತೆ.
2.5 ಎಕರೆ ಇದೆ.
ಹ್ಞೂ, ಏನೋ ಸ್ವಲ್ಪ ಟಮಾಟ, ಸ್ವಲ್ಪ ಕಡಲೆ ಬೀಜ.
ಏನೇನು ಬೆಳೆದಿದ್ದೀರಾ? 2.5 ಎಕರೆ ಇದರಲ್ಲೇ ಉಳ್ಕೊಂತೀರಾ?
ಹ್ಞೂ, ಎಲ್ಲ ಇದ್ರಾಗೆ ಇದು ಮಾಡ್ಕೊಂತೀವಿ.
ಹಾಂ ಹಾಂ. ಈ ಓರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ, ನನಗಂತೂ ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ ಹ್ಞೂ, ಹಂಗೆ ಎರಡು ಹಂಗೆ.
ನೋಡ್ರಿ ನೋಡ್ರಿ ನೋಡ್ರಿ, ನಿಮ್ಮ ಹತ್ರಕ್ಕೆ ಬರೋದು ನೋಡ್ರಿ, ಅದು ಎರಡು ಹಂಗೆ.
ಹ್ಞೂ, ಜಾತಿ ಕುಲ ಚೆನ್ನ.
ಹಾಂ ನೋಡ್ರಿ, ಒಳ್ಳೆ ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ
ಮತ್ತೆ ಇನ್ನೊಂದು ಏನಂತಾರೆ, ನೀವು ಇನ್ನೂ ಸೀಮೆ ಹಸುಗಳು ಇದಾವೆ ಅಂತ ಹೇಳಿದ್ರಿ, ಇನ್ನೂ ಎಷ್ಟಿದಾವೆ ಸೀಮೆ ಹಸುಗಳು?
ಹ್ಞೂ, ಸೀಮೆ ಹಸುಗಳು ಒಂದು 10, ಕರುಗಳು ಒಂದು 10. ಹ್ಞೂ ಹ್ಞೂ ಹ್ಞೂ, ಆಯ್ತು.
ಕರುಗಳಂತವೆ ಎಲ್ಲ ಒಂದು 20 ಇದಾವೆ. ಅಲ್ಲಿ ತೋಟದ ಹತ್ರ ಹೋಗೋಣ. ಹಾ, ಇದ್ರ ಬಗ್ಗೆ ಇನ್ನೊಂದು ಏನಂತಂದ್ರೆ, ಈ hallikar, ಇವನು hallikar ಹಸುಗಳೇನಾ ಇಲ್ಲ ಇವು ಹಳ್ಳಿಕಾರೇನಾ?
ಅಲ್ಲೇ ಅಲ್ಲೇ ಕರುಗಳೇ, ಅಲ್ಲೇ ಕರುಗಳು. ಹ್ಞೂ, ಚೇಂಜ್ ಅಷ್ಟೇ, ಕಂದೂರಿ ಅಂತ.
ಹಳ್ಳಿಕಾರಲ್ಲಿ ಕಲರ್ ಮಾತ್ರ ಚೇಂಜ್ ಅಷ್ಟೇ.
ಹ್ಞೂ, ಜಾಸ್ತಿ ಅಂದರೆ ಪೊಂಗ್ನೂರು ಸಂತೆಯವ್ರು ಬೆಂಸೋದು, ಪೊಂಗ್ನೂರು ಸಂತೆಯವರು.
ಸಿಲ್ಕ್ ಕಲರ್ ಬರ್ತದೆ ಒಂದು, ರೂಪಾಯಿ ಬಣ್ಣ. ಹಾ, ಪುಂಗ್ನೂರ್ ಸಂತೆ ಅವ್ರು ಈ ಕಲರ್ಗೆ.
ಹ್ಞೂ, ಈ ಕಲರ್ ಅಂದರೆ ಪೊಂಗ್ನೂರು
ಹಾ, ಪುಂಗ್ನೂರ್ ಸಂತೆಗೆ ಹೋಗಿದ್ದೀರಾ ನೀವು?
ಸಂತೆಗೆ ಹೋಗಿದ್ದೀವಿ.
ಹಾ
ಅಂದ್ರೆ ಅಲ್ಲೇನು ಕೊಂಡಕ್ಕೇನು ಹೋಗಿಲ್ಲ. ಒಟ್ನಾಗ ಅಲ್ಲೇ ಜಾಸ್ತಿ ಇವು ಅಂದ್ರೆ ಕಂದೂರಿಗೆ ಆ ಕಡೆ ಸೈಡ್ ಅವರೇ.
ಹಾ, ಸುಮ್ಮನೆ ನೋಡಕ್ ಹೋಗಿದೆ. ಹಾ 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 ಹಾ. ಮತ್ತೆ ಇನ್ನೊಂದು ಗೌಡ್ರೆ, ಈ ಕಂದೋರಿಗಳು ಈ ಜಾಸ್ತಿ ಕಡಿಮೆ ಸಿಗೋದು.
ಹ್ಞೂ ಹ್ಞೂ,
ರೇರು, ಜಾಸ್ತಿ ಕಡಿಮೆ ಸಿಗೋದು.
ಹಾ, ಕಡಿಮೆನೆ, ಜಾಸ್ತಿ ಕಡಿಮೆ.
ಮಾಮೂಲಿ ರೂಪಾಯಿ ಬಣ್ಣ,
ಹುಡ್ಕೊಂಡು ಹುಡ್ಕೊಂಡು ಹೋಗಿ ಇಂಥವೇ ಬೇಕು ಅಂತ ಹುಡ್ಕೊಂಡು ತಗೊಂಡ್ಬರೋದು ನಾವು.
ರೂಪಾಯಿ ಬಣ್ಣ ಜಾಸ್ತಿ ಸಿಗ್ತವೆ ಎಲ್ಲೋದ್ರೂ ಅಲ್ವಾ?
ರೂಪಾಯಿ ಸಿಕ್ಕೋದ್ ಕಷ್ಟ ಇಂಥವು ಜಾಸ್ತಿ.
ರೂಪಾಯಿ ಬಣ್ಣ ಸಿಲ್ಕ್ ಹೋರಿಗಳು, ಸಿಲ್ಕ್ ಹೋರಿಗಳು. ಈ ಸರಿ ವಿದುರಾಶ್ವತ್ಥ ಜಾತ್ರೆಯಲ್ಲಿ ಸಿಲ್ಕ್ ಹೋರಿಗಳು ಒಂದು ಜೊತೆ ಬಂದು 12 ಲಕ್ಷ ನೋಡಿ.
ಅದೇ ಇವಾಗ ನಾವು ಚೆನ್ನಾಗಿ ಸಾಕಿದ್ರೆ 1.20 1.30 ಮಾರೋದು.
ಈ ತರ ಇರುತ್ತೆ. 1.20ಕ್ಕೆ ಮಾರ್ಬೋದು ಜಾತ್ರೆಯಲ್ಲಿ.
ಜಾತ್ರೆಯಲ್ಲಿ.
ನೋಡಿ ಇದೇ ತರ ಇರುತ್ತೆ ಸ್ನೇಹಿತರೆ.
ಹ್ಮ್
ನಿಮ್ಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಅವ್ರ ಹಳ್ಳಿಕಾರ ಪ್ರೇಮ ಹೀಗೆ ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಇಂಥ ಹೆಚ್ಚಿನ ವಿಡಿಯೋಗಳು ಮಾಡ್ತಾ ಹಿಂಗೆ ಇದೇ ಥರ ಎಲ್ಲ ಥರದ ಹಳ್ಳಿಕಾರ ಹೋರಿಗಳು ಯಾವ್ಯಾವ ಥರ ಬಣ್ಣ ಬರ್ತಾವ ಅವನ್ನೆಲ್ಲ ತೋರಿಸ್ತಾ ಇರ್ತೀನಿ.
ಹ್ಮ್
ಮತ್ತು ಇವತ್ತು ನರ್ಸೇಗೌಡ್ರ ಇನ್ನೊಂದು 20 ಸೀಮೆ ಹಸುಗಳು ಎಲ್ಲ ಇದ್ದಾವೆ, ಅದ್ರ ಬಗ್ಗೆ ನಾನು ಸವಿರವಾದ ಮಾಹಿತಿ ಕೊಡ್ತೀನಿ. ಹಂಗೆ ಅವ್ರ ಹೊಲದ ಹತ್ರ ಹೋಗಿ ವಿಡಿಯೋ ಮಾಡ್ಕೊಂಬರ್ತೀನಿ, ಯಾವ್ಯಾವ ಥರ ಸೀಮೆ ಹಸುಗಳು ಸಾಕಿದ್ದಾರೆ ಅಂತ ನೋಡ್ಬೇಕು ನಾನು.
ಹ್ಮ್
ನಂಗೆ ಸೀಮೆ ಹಸುಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಈ ಹಳ್ಳಿಕಾರ ಬಗ್ಗೆ ತುಂಬ ಪ್ರೀತಿ ನಮಗೆ. ಹಾಗಾಗಿ ನಾನು ಈ ಹಳ್ಳಿಕಾರದೇ ಜಾಸ್ತಿ ಮಾಡೋದು. ನಿಮ್ಮ ಮನಸ್ಸಲ್ಲಿ ಏನಿದ್ರು ಹೇಳ್ಬೋದು, ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ನಿಮ್ಮ ಕಮೆಂಟ್ಗಳು ನಾನು ಚಿರಋಣಿ. ನೋಡಿ ಇವತ್ತು ನರ್ಸೇಗೌಡ್ರ ಮನೆಗೆ ಬಂದಿದ್ದೆ. ಆವಾಗಲೇ ಹೇಳ್ದಂಗೆ ಹಳ್ಳಿಕಾರ ಹೋರಿ ಒಂದು ಜೊತೆ ಇದ್ವು. ಆ ಒಂದ್ ಜೊತೆ ಮಾಡ್ಕೊಂಡು ಸೀಮೆ ಹಸುಗಳನ್ನ ಸಾಕಿದ್ದಾರೆ. ಯಾವ ಥರ ಸಾಕಿದ್ದಾರೆ, ಎಷ್ಟು ಹಸುಗಳಿದೆ, ಒಂದು 10 ಹಸುಗಳೇನೋ ಸಾಕಿದ್ದಾರೆ, ಒಂದು 10 ಕರುಗಳಿದಾವಂತೆ. ಯಾವ ಥರ ಸಾಕಿದ್ದಾರೆ ಅಂತ ಸವಿರವಾಗಿ ಹೇಳ್ತೀರಿ. ಈ ನರಸೇಗೌಡರು ಇವತ್ತು ಸವಿರವಾಗಿ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಗೌಡ್ರೆ ನಮಸ್ಕಾರ. ಗೌಡ್ರೆ,
ಹೇಳಿ.
ಗೌಡ್ರೆ ಎಷ್ಟು ಹಸುಗಳಿದಾವೆ ಇಲ್ಲಿ?
ಕರುಗಳು 10 ಹಸುಗಳಿವೆ.
10 ಹಸುಗಳಿವೆ. ಎಲ್ಲ ಎಷ್ಟೆಷ್ಟು ಲೀಟರ್ ಕೊಡ್ತಾವ ಹಾಲು?
ಎಲ್ಲ ಎಲ್ಲ ನಾವು ನಾಟಿ ಹಸುಗಳ ತರನೇ ಎಲ್ಲ 5 ಲೀಟ್ರು 6 ಲೀಟ್ರು.
ಎಲ್ಲ ನಾಟಿ ಹಸು.
ಹಾ,
ನಾಟಿ ಹಸು ಅಂದ್ರೆ ಯಾವ ತರ?
ಅದು ನಾಟಿ ಕ್ರಾಸು, ಫುಲ್ಲು ನಾಟಿ ಕ್ರಾಸು.
ಇದು ನಾಟಿ ಕ್ರಾಸ್
ಅದ್ರ ತೆಂಗಿನೇ ಇದು.
ಈ ತರ ಇರುತ್ತೆ.
ಹ್ಮ್ ಅದ್ರ ತೆಂಗಿನೇ ಇದು.
ಈ ನಾಟಿ ಹಸುಗಳು ಕ್ರಾಸು.
ಇದು ಎಚ್ಚಾಪು, ಇದು ಜೆರ್ಸಿ.
ಇದು ಜೆರ್ಸಿ, ಇವೆರಡು ಜೆರ್ಸಿ.
ಇದು ಜೆರ್ಸಿನೇ. ಹ್ಮ್
ಹಾ ಹಾ ಯಾವ ತರ ಇದೆ ಜೆರ್ಸಿ ಹಸುಗಳು ಇವೆರಡು ನೋಡಿ, ಇದು ಎರಡು ಜೆರ್ಸಿ.
ಹ್ಮ್ ಹಾ, ಜೆರ್ಸಿ ಹಸುಗಳು. ನೋಡು ಕರುಗಳು ಬಂದು ನೋಡಿ ಇವಾಗ.
ಕರುಗಳು ಬಂದು
ಹಾ, ಎಚ್ ಎಫ್ ಕರುಗಳು ಎಲ್ಲ ನಾನು.
ನೋಡ್ರ, ಇದು
ಅದು ಎಚ್ ಎಫ್ಗೆ ಬಿದ್ದೈತೆ.
ಇದು HF ಇದು ಇದು ಪಕ್ಕದ
ಅದು ಒಂಥರ ಜೆರ್ಸಿ ತರನೇ.
ಅದು ಜೆರ್ಸಿ ತರಾನೇ.
ಹ್ಮ್ ಹ್ಮ್ ಹಾ, ಇಲ್ಲ ಆಳು ಬ್ಲಾಕ್ ಇನ್ನ ಆ ಕಡೆ ಐತೆ.
ಅದ್ಯಾವ್ದು ಅದು ಒಂದು ಜಾತಿನಾ?
ಹಾ, ಅದು ಕರೆಯೋದು, ಫುಲ್ ಕರೆಯೋದು ಆಳು ಬ್ಲಾಕ್ ಅಂದ್ರೆ ಅದು. ನೋಡು ಆ ಕಡೆ ಮರ್ಕಟ್ ಹಾಕಿದೀವಿ ನೋಡಿ.
ನೋಡ್ರ, ಇದಕ್ಕೆಲ್ಲ ಏನು ಎಷ್ಟು ಬರುತ್ತೆ ಖರ್ಚು ತಿಂಗಳಿಗೆ ಬೂಸ ಹಿಂಡಿಗೆ?
ಎಲ್ಲ ಒಂದ್ 30,000 ಖರ್ಚು ಬರ್ತದೆ.
30,000 ಖರ್ಚು ಬರ್ತದೆ. ಎಲ್ಲ ಒಂದೊಂದು ಎಷ್ಟೆಷ್ಟು ಲೀಟರ್ ಕರೀತೀರಾ?
ಎಲ್ಲ ಒಂದ್ ದಿನಕ್ಕೆ 40 45. ಹಾ, ಬೆಳಗ್ಗೆ ಒಂದೊತ್ತಕ್ಕೆ.
40-45 ಲೀಟ್ರು ಬೆಳಿಗ್ಗೆ ಒಂದೊತ್ತಿಗೆ.
ಹ್ಮ್
ಹಾಂ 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 ಬೆಳಿಗ್ಗೆ ಒಂದೊತ್ತಿಗೆ 45 ಲೀಟರ್ ಕರೀತೀರಾ?
ದಿನಕ್ಕೆ 80 ಲೀಟರ್ ಹಾಕ್ತೀವಿ.
ದಿನಕ್ಕೆ 80 ಲೀಟರ್ 90 ಲೀಟರ್ ಹಾಕ್ತೀರಾ?
ಹಾಕ್ತೀವಿ. ಒಳಗಡೆ ನಾವೇ. ಹಾ, ಅದು ಜೆರ್ಸಿನೇ.
ಇದು ಜೆರ್ಸಿನೇ.
ನೋಡು ಕರುಗಳವು 4. ನೋಡು ಇನ್ನ 3 ಒಳಗಡೆ ಎಚ್ಚಾಪುಗಳವೆ ಇಲ್ಲಿ. ಈಗ ಇದು ಎಚ್ಚಾಪು ಅಂದ್ರೆ
ಪ್ಯೂರ್ HF ಇವು.
ಪ್ಯೂರ್ ಎಚ್ಚಾಪು ಅಂದ್ರೆ ಇದೆ.
ಹಾಂ ಹಾಂ
ಅದು ಆಳು ಬ್ಲ್ಯಾಕು.
ಅದು ಹಾಲು ಸಾಕು.
ಹಾ, ಆಳು ಬ್ಲ್ಯಾಕು ಇದೆ ಸೊಡ್ಡು.
ಇದೆಷ್ಟು ಲೀಟರ್ ಕರೀತೆ ಹಾಲು?
ಇದು 10 ಲೀಟರ್ ಬರ್ತದೆ ಒಂದು ಹೊತ್ತಕ್ಕ, ಹೊಸ್ದಾಗ್ ಕರು ಹಾಕ್ದಾಗ
ಒಂದು ಹೊಸ ಕರು ಆದಾಗ 10 ಲೀಟರ್ ಬರ್ತದೆ.
10 ಲೀಟರ್ ಬರ್ತದೆ.
ಹಾಂ ಹಾಂ ನೋಡಿ ಸ್ನೇಹಿತರೆ, ಈ ರೈತರು ಪಾಪ ತುಂಬಾ ಕಷ್ಟ ನೋಡಿ, ಇದು ಆಲ್ ಬ್ಲಾಕ್ ಅಂತ.
ಹ್ಮ್ ಹ್ಮ್ ಅದು ಆಲ್ ಬ್ಲ್ಯಾಕ್, ಅದು All black.
ಇದೆಷ್ಟು ಲೀಟರ್ ಕೊಡುತ್ತೆ ಕೊಡ್ರೆ?
ಇದು ಒಂದು ಹೊತ್ತಕ್ಕೆ 8 ಲೀಟ್ರು 9 ಲೀಟ್ರು ಅದು ಬರ್ತದೆ.
8ರಿಂದ 9 ಲೀಟರ್ ಕೊಡುತ್ತೆ.
ಹಂಗೆ ಬರ್ರಿ. ಹ್ಞೂ, ಈ ಕಡೆ ಸಡ್ಡು ಎಲ್ಲ ಹ್ಞೂ ಮಾಡಿದ್ದೀವಿ.
ಶೆಡ್ ಎಲ್ಲ ಮಾಡಿದೀರಾ? ಶೆಡ್ ಎಲ್ಲ ಮಾಡ್ಕೊಂಡು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀರಾ?
ಹಾಂ, ಅದೇ. ಹ್ಞೂ,
ಮುಂದಿನ ದಿನಗಳಲ್ಲಿ ಏನೇ ಮಳೆ ಬಂದ್ರು ಹಸುಗಳು ನಡಿಬಾರ್ದಲ್ವಾ?
ಅದೇ ನೆನೆಬಾರ್ದು ಅಂತ.
ಹಾ ಹಾ. ನೋಡ್ರ, ಇನ್ನೊಂದು ಈ ಹಸುಗಳಿಗೆಲ್ಲ ಇಷ್ಟೊಂದೆಲ್ಲ ತಿಂಗ್ಳಿಗೆ ಎಷ್ಟು ಖರ್ಚು ಬರ್ತದೆ?
ಹಾಂ, ತಿಂಗಳಿಗೆ ಒಂದು 35ರಿಂದ 40 ಸಾವಿರ ಬರ್ತದೆ.
40,000 ಅಂದ್ರೆ 80ರಿಂದ 90 ಲೀಟರ್ ಹಾಲು ಅನ್ಕೊಳ್ಳಿ.
ಹ್ಞೂ, ಹಾಂ, ಹಾಲಾಕ್ತೀವಿ.
90ರಿಂದ 90 ಲೀಟರ್ ಹಾಲು ಹಾಕಿದ್ರೆ ಎಷ್ಟು ಬರ್ಬೋದು ನಿಮ್ಗೆ ಆದಾಯ?
ಹಾಂ ಹಾಂ,
ಆದಾಯ ಎಷ್ಟು ಬರ್ಬೋದು?
ತಿಂಗಳಿಗೆ ಒಂದು 80,000 ಬರ್ತದೆ. ಅರ್ಧ ತಿಂತವೆ, ಅರ್ಧ ಉಳಿತದೆ.
ಅರ್ಧ ತಿಂತದೆ, ಅರ್ಧ ಉಳಿತದೆ.
ಉಳಿತದೆ. ಹ್ಞೂ, ಹಂಗೆ. ಈಗ ನೋಡು,
ನೋಡ್ರೆ, ನೀವು ಇಷ್ಟೊಂದು ಹಸು ಇಟ್ಕೊಂಡಿದ್ದೀರಾ, ಒಂದು ಹಾಲು ಕಡೆ ಮಿಷಿನ್ ಇಟ್ಕೊಬೋದಾಗಿತ್ತಲ್ಲ.
ಮಿಷಿನ್ ತರಬೇಕು, ತರಕ್ಕೆ ಆಗಿಲ್ಲ ನೋಡಿ. ಇದು HF.
ಇದು ಇಷ್ಟೇ.
ಹ್ಞೂ, ಹೈ ಹೈ ಹೈ.
ನೋಡ್ರೆ, ಒಳ್ಳೆ ಸಖತ್ತಾಗಿ ಸಾಕಿದ್ದೀರಾ ಹಸುಗಳು ಮಾತ್ರ, ತುಂಬಾ ಖುಷಿ ಆಗುತ್ತೆ.
ಹ್ಞೂ, HF. ಹ್ಞೂ, ನೋಡಿ, ಇದು HF.
ನಿಮ್ಮ ಈ ಹಸುಗಳ ಮೇಲೆ ಇರೋ ಪ್ರೀತಿ ಅಂತ ತುಂಬಾ ಎಷ್ಟು ತೋರಿಸ್ತಾ ಇದ್ದೀರಾ ನೀವಂತೂ.
ಹ್ಞೂ, ಜನಗಳಿಗೆ ಎಷ್ಟು ಇದು ಮಾಡಿದ್ರು ಗೋಗೆ ಸಾಕಿದ್ರೆ ಒಳ್ಳೇದಲ್ಲ.
ಜನಗಳಿಗೆ ಹಾಕೋದಕ್ಕಿಂತ ಗೋಗಳು ಸಾಕೋದು ಎಷ್ಟೋ ವಾಸಿ ಗೌಡ್ರೆ.
ಹ್ಞೂ, ಎಷ್ಟು ವಾಸಿ ಮತ್ತೆ.
ನೀವು ನಿಜವಾಗ್ಲೂ ನಂಬ್ತೀರಾ ಬಿಡ್ತೀರಾ, ಜನಗಳಿಗೆ ಕುತ್ತಿಗೆ ಮಟ್ಟ ಹಾಕ್ಬಿಟ್ರೆ ಅಷ್ಟೇ ಅಲ್ವಾ?
ಹ್ಞೂ ಹ್ಞೂ, ಅದೇ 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 ಅದೇ.
ನೋಡ್ರೆ, ಇವು ಕರುಗಳು ಗೌಡ್ರೆ ಎರಡೆರಡು ಇದಾವೆ, ಇನ್ನೂ ಇದೆ, ಇನ್ನೂ ಇಟ್ಕೊಂಡ್ ಬಂದಿಲ್ಲ.
ಹಾಂ, ಕರುಗಳು ಇನ್ನ ಹಿಡ್ಕೊಂಡ್ ಬರ್ತಾವ್ರೆ ಎಲ್ಲಾನು. ಹ್ಞೂ,
ಏನು ಎಲ್ಲ ಇದು ಜರ್ಸಿ ಬಂದೈತೆ.
ಇದು ಇಂಗ್ಲೀಷ್ ಫೀಡು, ಇದು HF.
ಇದು ಇಂಗ್ಲಿಷ್ ಬ್ರೀಡಾ?
ಹಾಂ, ಇಂಗ್ಲೀಷ್ ಫೀಡ್ ಅದು.
ಓಹೋ, ಅದು ತುಂಬಾ ಅದ್ಭುತವಾಗಿದ್ದಾವೆ ಇವನು ಒಂದೊಂಥರ.
ಹ್ಞೂ, ಇದು HF. ಹ್ಞೂ, HF, ಅದು ಇಂಗ್ಲೀಷ್ ಫೀಡು.
ಇದು HF, ಅದು ಪ್ಯೂರ್ HF ಅನ್ಸುತ್ತೆ.
ಹಾಂ, ಪ್ಯೂರ್ HF.
ಹಾ ಹಾ ಹಾ.
ಅದ್ರ ತೆಂಗಿನೇ ಇದು.
ನೋಡಿ, ಕರುಗಳು ಬಿಟ್ಟಿದ ತಕ್ಷಣ ಓಡೋದ್ವು ಅವ್ರ ಅವ್ರ ಅಮ್ಮನ ಓಡಾಗಿ ಎಲ್ಲ ಅದಕ್ಕೆ ಕರುಗಳು ಹಾಲು ಕುಡಿತವೆ.
ಹ್ಞೂ ಹ್ಞೂ ಹ್ಞೂ, ಪರ್ ಪರ್ ಪರ್. ಹ್ಞೂ, ನಾಲ್ಕು ಪಟ್ಕೊ.
ನೋಡಿ, ಇವು ಕರುಗಳು ನೋಡಿ ಸಪ್ರೇಟಾಗಿ ತೊಟ್ಟಿ ಮಾಡ್ಕೊಂಡು ಇದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡವ್ರೆ.
ಹ್ಞೂ,
ಅಪ್ಪೇ ನಮಸ್ಕಾರ, ನಿನ್ನ ಹೆಸ್ರೇನೋ ಹೇಳಿಲ್ಲ, ಹೆಸ್ರೇನು?
ಪೇರ್ ಪೇರ.
ಪ್ರಸನ್ನ ಕುಮಾರ್. ಏನ್ ಮಾಡ್ತಾ ಇದೀಯಾ ಎಜುಕೇಶನ್? ಓದ್ರಿ, ರೈತರ ಮಕ್ಕಳು ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ರಿ. ನೀವು ಹಸುಗಳು ಎಲ್ಲ ಚೆನ್ನಾಗಿ ಸಾಕೊಂತೀರಾ, ನಂಗಂತೂ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಅಪ್ಪನ ಜೊತೆ ಸಾಕೊಡ್ತಾ ಇದ್ದೀರಾ ಅಲ್ವಾ? ಏನೊಂದು ಹೆಸರು? ಪ್ರಸನ್ನ ಕುಮಾರ್. ತುಂಬಾ ಧನ್ಯವಾದಗಳು ಪ್ರಸನ್ನ ಕುಮಾರ್ ಅವರೇ. ನೀವು ಈ ಇಂಜಿನಿಯರ್ ಮಾಡಿದ್ರು ಹಸುಗಳು ಸಾಕ್ತೀರಾ?
ಹ್ಞೂ,
ಅವರು ನಿಮ್ಮ ಅಣ್ಣ ಎಲ್ಲಿ?
ಅಲ್ವಾ?
ನೋಡ್ರ, ಇದೇ ಸಮಾಚಾರ ಗೌಡ್ರೆ, ಇದೇ ನೋಡ್ರೆ ಬಗ್ಗೆ ಹಾಕೊಂಡ್ಬಿಟ್ಟು.
ಹೇ,
ತುಂಬಾ ಧನ್ಯವಾದಗಳು ಗೌಡ್ರೆ.
ಹ್ಞೂ, ಆಯ್ತಪ್ಪ.